ಇವತ್ತು ನಾವು ಬೆಂಗಳೂರು ಚಿತ್ರಕಲಾ ಪರಿಷತ್ತಲ್ಲಿದ್ದೇವೆ. ಚಿತ್ರಸಂತೆ ನಡೀತಾ ಇದೆ. 21ನೇ ವರ್ಷದ ಚಿತ್ರಸಂತೆಯಲ್ಲಿದ್ದೀವಿ. ಈ ಚಿತ್ರಸಂತೆ ವಿಶೇಷದ ಬಗ್ಗೆ ನಿಮಗೆಲ್ಲ ಹೇಳಿಸ್ತೀನಿ. ಚಿತ್ರಸಂತೆಯನ್ನು ಒಂದು ಸತಿ ನೋಡೋಣ ಬನ್ನಿ. ಚಿತ್ರಸಂತೆ ಇದು. ಚಿತ್ರಸಂತೆಯಲ್ಲಿ ಅವರವ್ರ ಕೈ ಬರವಣಿಗೆಯನ್ನು ಮಾಡಿರ್ತಕ್ಕಂಥ ಆರ್ಟ್ಸ್ ಎಲ್ಲ ನೋಡ್ಬೋದು. ಚಿತ್ರಕಲೆಯನ್ನು ಇವರೇ ಚಿತ್ರಕಲೆ ಮಾಡಿದ್ದಾರೆ. ಇದು ಕೇವಲ ಬೆಂಗಳೂರು ಜನನೇ ಅಲ್ಲ, ಬೇರೆ ಬೇರೆ ರಾಜ್ಯದ ಜನನೂ ಬಂದಿರ್ತಾರೆ. ತುಂಬ ರಾಜ್ಯಗಳಿಂದ ಬಂದಿದ್ದಾರೆ ನೋಡಿ. ಇಲ್ಲೇ ಆರ್ಟ್ ಆಗ್ತಾ ಇದ್ದಾರೆ ನೋಡಿ. ಅವರ ಫೋಟೋನ ಅವರೇ ನೋಡಿ ಮಾಡಿರ್ತಕ್ಕಂಥ ಇದು.
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ತೀನಿ ನಾವು ಅಷ್ಟೇ. ಇಮ್ಯಾಜಿನೇಷನ್ ಅಂದ್ರೆ ನಾರ್ಮಲ್ ಫೋಟೋ ಫ್ರೇಮ್ ಹಾಕಿಸ್ಕೊಂಡು ಇಟ್ಕೊಂಡ್ಬಿಡ್ಬೋದು, ಬಟ್ ಅದಕ್ಕಿರೋ ವ್ಯಾಲ್ಯೂಗೂ ಇದಕ್ಕಿರೋ ವ್ಯಾಲ್ಯೂಗೂ ಡಿಫ್ರೆನ್ಸ್ ಇದೆ. ಫೋಟೋ ಯಾರು
ಇದು ತುಂಬ ಚೆನ್ನಾಗೈತೆ ನೋಡಿ. ನ್ಯಾಚುರಲ್ ಫೋಟೋಸ್ ಇದ್ದಂಗೈತೆ.
ಪೇಂಟ್ ತನಿಗೆ ಬುದ್ಧ Acrylic paint. But it's showing it's a little bit glitter, no?
ಇನ್ನ ಐತೆ, ತೋರಿಸ್ತೇನೆ.
ಚಿತ್ರಕಲಾ ಪರಿಷತ್ತಲ್ಲಿರ್ತಕ್ಕಂಥ ಚಿತ್ರಗಳಿವು. ನೋಡಿ ಜನ, ಏನು ಜನ ಬಂದಿದ್ದಾರೆ, ಜನಸಾಗರ. ಆಚೆ ಅಂತೂ ಜಾಸ್ತಿ ಜನ ಇದ್ದಾರೆ ಆಚೆ.
ஒரு கேட்ல இருந்து ஒரு பஸ் உள்ள வெளியே வந்து ஏடிஎம் பஸ்.
ನಮ್ದು
போர்ட்ரேட் ಮಾಡ್ತಾ ಇದಾರೆ.
சரிம்மா, சரி.
ರಂಗನಾಥ್ ಸರ್ ಎಲ್ಲಿ ಸರ್ ನಿಮಗೆ ಈ
ಡಿಗ್ರಿ ಕಾಲೇಜು.
ಹಂಪೆದು ಒಂದಿದೆ, ಬೇಲೂರ್ದು ಒಂದಿದೆ. 180 ಡಿಗ್ರಿ.
ಚಿತ್ರಕಲಾ ಪರಿಷತ್ತಿಂದ ಅಂದರೆ ಶಿವಾನಂದ ಸರ್ಕಲಿಂದ ಇತ್ತ ಮುಖ್ಯಮಂತ್ರಿ ನಿವಾಸ ಕೃಷ್ಣ ಅವರಿಗೆ ಫುಲ್ ಇದೇ ಜನನೇ, ಸಾವಿರಾರು ಜನ, ಲಕ್ಷಾಂತರ ಜನ.
ಕ್ಯಾಶ್ ಜಾಸ್ತಿ ಇರ್ತಾರೆ.
ಪೂರ್ತಿ ಐತೆ ನೋಡ್ರಿ,
ವೈಷ್ಣವಿ, ವೈಷ್ಣವಿ, ವೈಷ್ಣವಿ ಶೆಟ್ಟಿ, ವೈಷ್ಣವಿ, ತುಂಬಾ ಜನ ವೈಷ್ಣವಿ ಇದ್ದೀರಿ students. Vaishnavi Shetty, applied art, CKP, information desk ಹತ್ರ ಬಾಮ.
रात्रीचं नाही येते.
ಸಾವಿರಾರು ಜನ ಬಂದಿದ್ದಾರೆ.
ನಿಖಿಲ್,
ಕ್ಲಾಸ್ಮೇಟ್ಸ್ ಎಲ್ಲ ಇಲ್ಲೇ ಇದ್ದಾರೆ.
ಇವ್ರು ನಮ್ಮ ಸೀನಿಯರ್ ಅಣ್ಣ.
ಎಲ್ಲಿ ಗಾಯವಾಗಿದೆಯಪ್ಪ? कहाँ गायब हो गया आजकल? तुम्हारा तो इंतजार कर रहा है।
It could be a bit more.
ಚಿತ್ರಕಲಾ ಪರಿಷತ್ತು ನಮ್ಮ ಗ್ಯಾಲರಿಗಳಲ್ಲಿ, ಮುಖ್ಯ ಗ್ಯಾಲರಿಗಳಲ್ಲಿ ಚಿತ್ರಕಲಾ ಪರಿಷತ್ತಿನ ಸಂಗ್ರಹಾಲಯದಲ್ಲಿರ್ತಕ್ಕಂತಹ ಕಲಾಕೃತಿಗಳನ್ನ ಪ್ರದರ್ಶನ ಮಾಡಲಾಗಿದೆ. ಅದನ್ನು ಕೂಡ ಸಾರ್ವಜನಿಕರು, ಕಲಾಸಕ್ತರು ನೋಡೋದ್ರ ಮೂಲಕ ಪ್ರಯೋಜನ ಪಡೆದುಕೊಳ್ಬೇಕು. We have organized the exhibition of our reserve collection in our gallery. So those who are interested to visit, we request the people to come and visit the galleries and also have the enjoy.
ಕುಮಾರಕೃಪಾ ಇದು. ಕುಮಾರಕೃಪಾ ಮುಂದೆ ಕೂಡ ಬಂದ್ ಮಾಡಿ ಚಿತ್ರಕಲಾ ಪರಿಷತ್ನವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಇವತ್ತು. ಪೂರ್ತಿ CM ಮನೆಯವರೆಗೂ, CM ಮನೆ ಕೃಷ್ಣವರೆಗೂ ಇದೇ ಜನ ಹೋಗು.
I will. That's why I've been telling you we're going to Grand. Okay, fine. I'm coming.